Hi friends, good morning, welcome back to my YouTube channel. So ನಾನು ಆಲ್ರೆಡಿ ಒಂದು ಟೆನ್ ಡೇಸ್ ಆಗಿದೆ ವ್ಲಾಗ್ನೇ ಮಾಡಿರಲಿಲ್ಲ. ಸೊ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಆಲ್ರೆಡಿ ಎಂಟು ಗಂಟೆ ಆಗಿದೆ. ಇವತ್ತು ಮಾರ್ನಿಂಗ್ ಬೇಗ ಎದ್ದು ತಿಂಡಿ ಎಲ್ಲ ರೆಡಿ ಮಾಡಿಕೊಂಡು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ರಾಮನಾಥ್ಪುರಕ್ಕೆ ಹೋಗ್ತಾ ಇದ್ದೀವಿ, ಸುಬ್ರಹ್ಮಣ್ಯ ಟೆಂಪಲ್ಗೆ. ಇವಾಗ ಹೊರಡಬೇಕು. ಸೊ ಎಲ್ಲ ರೆಡಿ ಆಗಿದೆ. ಸೊ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಹಾಗೆ ಏನಕ್ಕಪ್ಪ ಅಂದರೆ ನಮ್ಮ ಪಾಪುದೊಂದು ಹರಕೆ ಇದೆ. ಅವಳು ನೈನ್ ಮಂತ್ಸ್ ಪಾಪು ಇದ್ದಾಗ ಅವಳಿಗೆ ಏನು ನಾಗರಾಗ್ಬಿಟ್ಟಿತ್ತು. ನಮ್ಮ ಕಡೆ ನಾಗರಾಗೈತೆ ಅಂತ ಹೇಳ್ತಾರೆ. ಮೈ ತುಂಬ ಒಂಥರ ಗುಳ್ಳೆ ಗುಳ್ಳೆ ಥರ ಆಗುತ್ತೆ. ಸೊ ಆವಾಗ ನಾವು ಅಲ್ಲಿ ರಾಮನಾಥ್ಪುರಕ್ಕೆ ಹೋಗಿ ಅವಳಿಗೆ ಸ್ನಾನ ಮಾಡಿಕೊಂಡು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹರಕೆ ಮಾಡ್ಕೊಬಂದಿದ್ದು. ಸೊ ಇದು ಅವಳು ಚಿಕ್ಕ ಮಗು ಅಲ್ವಾ, ಜಾಸ್ತಿ ಆಗದೆ ಬೇಗ ಹುಷಾರಾದರೆ ನೆಕ್ಸ್ಟ್ ಬಂದು ಅವಳಿಗೆ ಮುಡಿ ಕೊಟ್ಟು ಹರಕೆ ತೀರಿಸ್ತೀವಿ ಅಂತ. ಸೊ ಇವಾಗ ಆಲ್ರೆಡಿ ಅವಳಿಗೆ ನಾಲ್ಕು ವರ್ಷ ಆಗ್ತಾ ಬಂತು, ಹರಕೆ ತೀರಿಸಿರ್ಲಿಲ್ಲ. ಸೊ ಇವತ್ತು ಹೋಗೋಣ, ಹರಕೆ ತೀರ್ಸೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಗೈಸ್. ಬನ್ನಿ, ಅಲ್ಲಿ ಏನೇನಾಗುತ್ತೆ ಅಂತ ನೋಡೋಣ. ಹಾಗೆ ದೇವಸ್ಥಾನ ಎಲ್ಲ ತೋರಿಸ್ತೀನಿ. ಬಟ್ ಅಲ್ಲಿ ಗರ್ಭಗುಡಿ ಒಳಗಡೆ ಕ್ಯಾಮ್ರಾ ಅಥವಾ ಫೋನ್ ಅಲೋ ಇಲ್ಲ, ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಮತ್ತು ಇವಾಗ ಜಾತ್ರೆ ಎಲ್ಲ ಇರೋದ್ರಿಂದ ಪೊಲೀಸು ಅವರು ಕೂಡ ಇರ್ತಾರೆ, ಏನಾದರೂ ಜಗಳ ಆಗ್ಬೋದು ಅಥವಾ ಕಳ್ತನ ಆಗ್ಬೋದು ಅಂತ ಹೇಳಿ. ಸೊ ನೋಡ್ತೀನಿ, ಗರ್ಭಗುಡಿ ಒಳಗಡೆ ಬಿಟ್ಟಿಲ್ಲ ಅಂದರೆ ಅಟ್ಲೀಸ್ಟ್ ಈಚೆ ಕಡೆನಾದ್ರೂ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊತೀನಿ. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ, ಹಾಗೆ ವಿಡಿಯೋನ ನೋಡಿ. ನಾನು ಟೆಂಪಲೆಲ್ಲ ತೋರಿಸ್ತೀನಿ, ಹಾಗೆ ಏನೇನೆಲ್ಲ ಮಾಡ್ತೀವಿ ಇವತ್ತು. ನಮ್ಮ ಪಾಪು ಹೇಗೆ ಮುಡಿ ಕೊಟ್ಕೊಂತ ಮುಡಿ ಕೊಡಿಸ್ಕೋತಾಳೆ, ಸುಮ್ಮನಿರ್ತಾಳ ಅಥವಾ ಹೇಳ್ತಾಳ, ಸೊ ಎಲ್ಲ ಈ ವ್ಲಾಗಲ್ಲಿ ಗೊತ್ತಾಗುತ್ತೆ ಗೈಸ್. ಸೊ ಸ್ಕಿಪ್ ಮಾಡದೆ ನೋಡಿ, ಓಕೆನಾ?
ಸೊ ಎಂಟು ಕಾಲ್ಗೆ ಮನೆ ಬಿಟ್ಟು ಗೈಸ್ ನಾವು ನಮ್ಮ ಬೀದಿ ಇದು ಹೋಗ್ತಾ ಇದ್ದೀವಿ ನಡ್ಕೊಂಡು. ಸೊ ಆಟೋ ಸಿಕ್ಕಿದ್ರೆ ಸಾಕು ಅಂತಿದ್ದು, ಬೈಕಲ್ಲಿ ಹೋಗೋಕ್ಕಾಗಲ್ಲ ಅಂತ. ಸೊ ಫೈನಲಿ ಆಟೋದಲ್ಲಿ ಬಂದು ಸಾಲಿಗ್ರಾಮ ಬಸ್ ಸ್ಟಾಪಲ್ಲಿ ನಿಂತಿದ್ದೀವಿ. ಸೊ ಪಾಪುನ ಮಾತಾಡು ಚಿನ್ನು, ಹಾಯ್ ಹೇಳಿ ಅಂದರೆ ಹಾಯ್ ಹೇಳ್ತಿರ್ಲಿಲ್ಲ. ಸೊ ರಾಮನಾಥ್ಪುರ ಬಸ್ಸು ಆ ಕಡೆನೇ ಬಂದು ನಿಂತ್ಕೊಳ್ಳೋದು. ಸೊ ಆ ಕಡೆನೇ ಬಂದು ನಿಂತಿದ್ದೋ, ಫುಲ್ ರಶ್ ಆಗಿಬಿಡುತ್ತೆ, ನಿಂತ್ಕೊಳ್ಳೋಕ್ಕಾಗಲ್ಲ, ಪಾಪುನ ಎತ್ಕೊಂಡು ನಿಂತ್ಕೊಳ್ಳೋಕ್ಕಾಗಲ್ಲ, ಸೀಟ್ ಹಾಕೋಣ ಅಂದ್ಬಿಟ್ಟು ಬಸ್ ಬಂದು ನಿಂತ್ಕೊಳ್ಳೋ ಜಾಗದಲ್ಲೇ ಈ ಕಡೆ ಸೈಡಲ್ಲಿ ನಿಂತಿದ್ದು. ಸೊ ಹಾಫ್ ಆನ್ ಅವರ್ ಏನೋ ವೆಯ್ಟ್ ಮಾಡ್ದೋ ಗೈಸ್, ಬಸ್ಸೇ ಬಂದಿಲ್ಲ. ಸೊ ವೆಯ್ಟ್ ಮಾಡ್ತಾನೇ ಇದ್ದು, ಆಟೋಗೆ ಹೋಗೋಣ ಅಂದರೆ ಆಟೋನೂ ಬರಲ್ಲ, ದೂರ ಅಲ್ವಾ ಸಾಲಿಗ್ರಾಮ ಟು ರಾಮನಾಥಪುರ, ಯಾರೂ ಬರಲ್ಲ ಅಷ್ಟು ದೂರ. ಸೊ ತುಂಬ ಹೊತ್ತು ನಿಂತಿದ್ದೋ. ಪಾಪು ಬೇರೆ ಅಂಗಡಿಗೆ ಕರ್ಕೊಂಡು ಹೋಗು, ನನಗೆ ಲಾಲಿಪಾಪ್ ಕೊಡ್ಸು.
ಗೈಸ್, ಇವಾಗ ಬಂದು ಬಸ್ಸು ಫುಲ್ ರಶ್ ಆಗಿತ್ತು. ಹೇಗೋ ನಾನೇ ಯಾರೋ ಕೊಟ್ಟಿದ್ದೆ ಬ್ಯಾಗ್ನ. ಸೊ ನಾವೇ
<laughs>
ಹಾಯ್ ನೋಡಮ್ಮ, ಹಾಯ್ ಅಂತ ಐತೆ. ಸೊ ಇವಾಗ ಹೋಗ್ಬೇಕು. ಜನ ನೋಡಿ ಗೈಸ್, ಸಂಡೇ ನಮ್ಮ ಹಿಂದ್ಗಡೆ ಎಷ್ಟು ಜನ ಬರ್ತಿದ್ದಾರೆ. ಅವರೆಲ್ಲ ರಾಮನಾಥಪುರ ಜಾತ್ರೆಗೆನೆ ಬರ್ತಿರೋದು, ನೋಡ್ಬೇಕು. ಸೊ ಹೆಂಗೋ ಸೀಟ್ ಅಂತೂ ಸಿಕ್ಕಿತ್ತು, ನಿಂತ್ಕೊಂಡಂತೂ ಬರಕ್ಕಾಗ್ತಿರ್ಲಿಲ್ಲ, ಪಾಪು ಇದ್ಲು. ಇವಾಗ ಫಸ್ಟ್ ಹೋಗಿ ಬ್ಯಾಗ ಒಂದ್ ಹತ್ರ ಇಟ್ಬಿಟ್ಟು ಹೊಳೆಗೆ ಹೋಗಿ ಪಾಪ ಸಾರಿ ಮುಡಿ ಕೊಟ್ಬಿಟ್ಟು ಆಮೇಲಿಂದ ನೆಕ್ಸ್ಟ್. ಗೈಸ್, ಇವಾಗ ಊಟದ ಬ್ಯಾಗ್ ಇಡಕ್ ಹೋಗ್ತಿದೀವಿ, ಹಾಗೆ ಸ್ಲಿಪ್ಪರ್ಸ್ನ ಬಿಡಕ್ಕೆ. ಸೊ ಇಲ್ಲೇ ಹಣ್ಕಾಯಿ ತಗೋತೀವಲ್ವಾ, ಅವರು ಇಡಿಸ್ಕೊಂತಾರೆ. ನೋಡಿ ನಮ್ಮಮ್ಮ ಬ್ಯಾಗ್ ಒಳಗಡೆ ಇಡಕ್ ಹೋಗ್ತಿದ್ವಿ. ಬಾಕಂದ ಇಲ್ಗೆನೆ ನೋಡಿ, ನಾವು ಸ್ಲಿಪ್ಪರ್ಸ್ ಎಲ್ಲ ಇಲ್ಲೇ ಬಿಟ್ಟಿದ್ದಾರೆ. ಸ್ಲಿಪ್ಪರ್ಸ್ ಬಿಟ್ಬಿಟ್ಟು ಇವಾಗ ಮುಡಿ ಕೊಟ್ಬಿಟ್ಟು ಫಸ್ಟು ಪಾಪುಗೆ, ಆಮೇಲೆ ನಂತರ ಹೊಳೆಗೆ ಹೋಗ್ಬೇಕು. ಸೊ ಗೈಸ್, ಇದೇ ಟೆಂಪಲು ನಾನು ಬ್ಯಾಕಿಂದ ತೋರಿಸ್ತಾ ಇದ್ದೀನಿ, ಸುಬ್ರಹ್ಮಣ್ಯ ಟೆಂಪಲ್ಲು. ಸೊ ದಕ್ಷಿಣ ಕಾಶಿ ಅಂತಾನೆ ಫುಲ್ ಫೇಮಸ್ಸು. ಇಲ್ಲೊಂದು ಮೂರ್ನಾಲ್ಕು ದೇವಸ್ಥಾನ ಇದೆ, ಆ ಕಾಲದ್ದು, ಹೊಯ್ಸಳ ರಾಜರ ಕಾಲದ್ದು. ಸೊ ಅದು ನೋಡ್ತಿದ್ದೀರಲ್ಲ, ಅದನ್ನು ಕೂಡ ಅಗಸ್ತ್ಯೇಶ್ವರ ಸ್ವಾಮಿ ಅಂದರೆ ಶಿವಂದು ಬರುತ್ತೆ. ಸೊ ಇವೆಲ್ಲ ಆ ಕಾಲದಲ್ಲಿ ಕೆತ್ತಿರುವಂತಹ ದೇವಸ್ಥಾನಗಳು, ಹಳೇ ದೇವಸ್ಥಾನಗಳು. ಸೊ ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದೆ ನೋಡಿ. ಗೈಸ್, ಹೊಳೆಗೋಯ್ತಾ ಇದ್ದೀವಿ. ಏನು ಇಷ್ಟು ಜನ, ನಂಗೆ ಎಲ್ಲಿ ವಿಡಿಯೋ ಮಾಡೋಕ್ಕಾಗಲ್ವೇನೋ. ಸೊ ನೋಡ್ತೀನಿ, ಆದಷ್ಟು ಟ್ರೈ ಮಾಡ್ತೀನಿ, ಇಲ್ಲ ಕ್ಲಿಪ್ಪಿಂಗ್ಸ್ಗಳನ್ನ ತೊಗೊಂಡಿರ್ತೀನಿ ಅಷ್ಟೇ. ಸೊ ಮಾತಾಡೋಕ್ಕಾಗಲ್ಲ, ತುಂಬ ಸೌಂಡು. ಸೊ ಇದು ಆಂಜನೇಯ ದೇವಸ್ಥಾನ ನೋಡಿ, ಎಷ್ಟು ಜನ ಇದ್ದಾರೆ. ಹೊಳೆ ಎಷ್ಟು ದೊಡ್ಡದೈತೆ, ಹಂಗೆ ಜನನೂ ಅಷ್ಟೇ ಜನ ಇದ್ದಾರೆ. ಸೊ ಇಲ್ಲಿ ಮೆಟ್ಲು ನಿಧಾನ ಕಿಳಿಕಂದ ಬಾಕಂದ. ಇಲ್ಲಿ ನೋಡಿ ಗೈಸ್, ಎಷ್ಟು ಜನ ಇದ್ದಾರೆ. ನಾವು ಸೋಮವಾರ ಬರ್ಬೇಕಿತ್ತು, ಭಾನುವಾರ ಬಂದ್ಬಿಟ್ಟಿದೀವಿ. ಎಲ್ಲ ರಜಾ ಅಂದ್ಬಿಟ್ಟು ದೂರ ದೂರ ಊರ್ದಿಂದನೂ ಬರ್ತಾರೆ. ನೋಡಿ, ಆದಷ್ಟು ಕವರ್ ಮಾಡಕ್ ಟ್ರೈ ಮಾಡ್ತೀನಿ. ನೋಡಿ, ಇದು ರಾಮನಾಥ್ಪುರದ ಹೊಳೆ, ದಕ್ಷಿಣ ಕಾಶಿ ಅಂತ ಹೇಳ್ತಾರೆ ಇದಕ್ಕೆ, ಫುಲ್ ಫೇಮಸ್ ಇದು. ಸೊ ನಿಮ್ಗೆ ಯಾವ್ದಾದ್ರೂ ನಮ್ಗೆ ಗೊತ್ತಿರೋದು ಅಷ್ಟೇ ನಾನು ಹೇಳ್ತೀನಿ. ಏನಪ್ಪಾ, ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೆ, ಚರ್ಮ ರೋಗ ಇದ್ರೆ ಇಲ್ಲಿ ಬಂದು ಹರಕೆ ಮಾಡ್ಕೊಂಡ್ರೆ ಹುಷಾರಾಗುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಸೊ ನಾಗರ ಸೈಡೆ ಅಂತೆಲ್ಲ ಬರುತ್ತೆ, ಅದನ್ನೆಲ್ಲ ನೀವು ಹುಂಡಿಗೆ ಹಾಕಿ ಅಥವಾ ಮುಡಿ ಕೊಟ್ಕೊಂಡು ಅಥವಾ ಬೇರೆ ಏನಾದ್ರೂ ಹರಕೆ ಮಾಡ್ಕೊಂಡು, ಸೊ ಇಲ್ಲಿ ನೀವು ಬಂದು ಹರಕೆ ಮಾಡ್ಕೊಂಡು ಹೋದ್ರೆ ಚರ್ಮಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಹುಷಾರಾಗ್ತವೆ ಅಂತ ಹೇಳ್ತಾರೆ. ಸೊ ನಾವು ಫಸ್ಟ್ ಇಲ್ಲಿ ಪಾಪಂಗೆ ಮುಡಿ ಕೊಡ್ಬೇಕು ಗೈಸ್, ಬನ್ನಿ. ಹಾಗೆ ಇಲ್ಲೇ ಹೊಳೆ ಹತ್ರನೇ ಇಲ್ಲೇ ಎಲ್ಲ ಮುಡಿ ಕೊಡ್ತಿದ್ರು, ಹಂಗಂತ ಹೊಳೆ ಹತ್ರಕ್ಕೆ ಬಂದು ಸೊ ಇಲ್ಲಿ ಮುಡಿ ಕೊಡಲ್ವಂತೆ. ನೋಡಿ, ಅಲ್ಲಿ ಮೇಲ್ಗಡೆ ಕಾಣಿಸ್ತಿದ್ಯಲ್ಲ, ಟಾರ್ಪಲ್ ಕಟ್ಟಿದಾರಲ್ಲ, ಅಲ್ಲಿ ಕೊಡ್ತಾರಂತೆ ಮುಡಿನ. ಈಗ ಮತ್ತೆ ನಾವು ಮೇಲ್ಗಡೆ ಹತ್ತೋಗ್ಬೇಕು ಗೈಸ್. ಸೊ ಹೋಗೋದೇನ್ ಪ್ರಾಬ್ಲಮ್ ಇಲ್ಲ, ಪಾಪು ಕರ್ಕೊಂಡು ಹೋಗ್ಬೇಕಲ್ವಾ, ಇಲ್ಲೆಲ್ಲ ರಶ್ಶು ಮತ್ತೆ ಕಲ್ಗಳಿದೆ, ಆ ಕಡೆ ನೀರಲ್ವಾ, ಸ್ವಲ್ಪ ಭಯ. ಸೊ ಹತ್ತು ಇಳಿದು ಮಾಡ್ತಾ ಇದೀವಿ. ಈಗ ಮತ್ತೆ ವಾಪಸ್ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ಮುಡಿ ಕೊಟ್ಕೊಂಡು ಸೊ ನಂತರ ಸ್ನಾನ ಮಾಡ್ಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಯಾರ್ಯಾರಿಗೆ ರಾಮನಾಥಪುರ ಗೊತ್ತು ಕಮೆಂಟ್ ಮಾಡಿ. ಸೊ ಯಾರ್ಯಾರು ಬಂದಿದ್ದೀರಾ ರಾಮನಾಥಪುರಕ್ಕೆ ಕಮೆಂಟ್ ಮಾಡಿ ಗೈಸ್.
ಸೊ ವೀಡಿಯೋ ಮಾಡೋಕ್ಕೆ ದೊಡ್ಡಮ್ಮಂಗೆ ಕೊಟ್ಟಿದ್ದೆ, ಕರೆಕ್ಟಾಗಿ ವೀಡಿಯೋ ಮಾಡಿಲ್ಲ. ಸೊ ಅಡ್ಡಡ್ಡ ಮಾಡಬೇಕಿತ್ತು, ಉದ್ದುದ್ದ ಏನೋ ಮಾಡಿಬಿಟ್ಟಿದ್ದಾರೆ. ಸೊ ಪಾಪು ಸ್ವಲ್ಪನೂ ಅಳಲಿಲ್ಲ, ಯಾಕಂದರೆ ನನ್ನ ಮನೆಯಲ್ಲೇ ಹೇಳಿ ಕರ್ಕೊಂಡೋಗಿದ್ದೆ, ಪಾ ಮಾಮಿಗೆ ಮುಡಿ ಕೊಡೋದು ಅಳಬಾರ್ದು ಅಂತ ಹೇಳಿ. ಸೊ ಚೆನ್ನಾಗಿ ಕೂತಿದ್ದು, ಸ್ವಲ್ಪನೂ ಅಳಲಿಲ್ಲ ಮತ್ತು ಅಳ್ಳಾಡಲಿಲ್ಲ. ಸೊ ಹಂಗಿದ್ರೂ ಕೂಡ ಹಿಡ್ಕೊಳ್ಳಿ ಬುಂಡೆನ ಅಳ್ಳಾಡ್ದಂಗೆ ಅಂತ ಹೇಳಿದ್ರು, ಹಿಡ್ಕೊಂಡಿದ್ದೆ. ಸೊ ನಾ ನಾವು ಮೂರು ನಾಲ್ಕು ಸಲ ಮುಡಿ ಕೊಟ್ಟಾಗೂ ಮೂರು ಸಲ ಸಂತೂನೇ ಇಟ್ಕೊಂಡು ಕೂತ್ಕೊಂಡಿದ್ರು, ಅವಳಿನ್ನೂ ಚಿಕ್ಕ ಮಗು ಇದ್ದಾಗ. ಸೊ ಅದೊಂದು ಸ್ವಲ್ಪ ನನಗೆ ನೆನಪಾಯಿತು. ಸೊ ಇವಾಗ ಸಂತು ಇಲ್ವಲ್ವಾ, ನಾನೊಬ್ಬಳೇ ನಿಂತ್ಕೊಂಡೆಲ್ಲ ಮಾಡಬೇಕಲ್ವಾ ಅಂತ ಅದೊಂದು ಸ್ವಲ್ಪ ನೆನಪಾಯಿತು, ಬೇಜಾರಾಯಿತು. ಸೊ ಅವರು ಬೇಗ ಒಂದು ಟೂ ಮಿನಿಟ್ಸ್ಗೆ ಮಾಡಿದ್ರು. ಸೊ ಎಲ್ಲ ಇವಾಗ ನನ್ನ ಹೆಗ್ಲ ಮೇಲೆ ಬಿದ್ದಿದ್ಯಲ್ವಾ ಅನ್ನೋದು ಮನಸ್ಸಲ್ಲಿ ತುಂಬ ನೆನಪಾಗ್ತಿತ್ತು ನನಗೆ ಆ ವೀಡಿಯೋ ಮಾಡೋ ಟೈಮಲ್ಲಿ. ಬಟ್ ನಾನು ಅದನ್ನು ತೋರಿಸ್ಕೊಳ್ತಾ ಇರಲಿಲ್ಲ, ಯಾಕಂದರೆ ನನ್ನ ಎದುರುಗಡೆ ಅಮ್ಮ ದೊಡ್ಡಮ್ಮ ಇಬ್ಬರು ನಿಂತಿದ್ದರು. ಹಾಗೆ ಅಜ್ಜಿನ ಅಲ್ಲೇ ಕೂರಿಸಿದ್ದು ಹೊಳೆ ಹತ್ರ, ಯಾಕಂದರೆ ಮತ್ತೆ ಮೆಟ್ಲತ್ತು ಮೇಲ್ಗಡೆ ಬರೋಕ್ಕಾಗಲ್ಲ ಅಂತ. ನಾವು ಮೂರು ಜನ ಇಲ್ಲಿ ಮುಡಿ ಕೊಡೋ ಹತ್ರಕ್ಕೆ ಬಂದು ಪಾಪು ಕರ್ಕೊಂಡು. ಒಂದು ಡ್ರಾಪ್ ಹತ್ತಿಲ್ಲ ಅವಳು, ಸ್ವಲ್ಪನೂ ಅಳ್ಳಾಡಿಲ್ಲ, ಫುಲ್ ನೀಟಾಗಿ ಕೂತಿದ್ಲು. ನನಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ಲಾಸ್ಟ್ ಟೈಮೆಲ್ಲ ನಾವು ಮಾಡಿಸಿದಾಗ ತುಂಬ ಚಿಕ್ಕವಳಿದ್ದಾಗ ಅಳೋಳು, ತುಂಬ ಬಾಡಿ ಎಲ್ಲ ಶೇಕ್ ಮಾಡ್ತಿದ್ಲು. ಈ ಸಲ ತುಂಬ ಚೆನ್ನಾಗಿ ಕೂತಿದ್ಲು. ಸೊ ಅವ್ರು ಫೈನಲಿ ಎಲ್ಲ ಮಾಡಿದ್ರು. ಇವಾಗ ನಾವು ಮತ್ತೆ ಇವಾಗ ಇಲ್ಲಿಂದ ಹೊಳೆಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಆದ ನಂತರ ದೇವಸ್ಥಾನಕ್ಕೆ ಹೋಗಬೇಕು. ಸೊ ನನಗೆ ವೀಡಿಯೋಸ್ಗಳೆಲ್ಲ ಕರೆಕ್ಟಾಗಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಕೆಲವೊಂದು ಕ್ಲಿಪ್ಪಿಂಗ್ಸ್ಗಳಷ್ಟೇ ತೊಗೊಂಡೆ. ಅಲ್ಲಿ ತುಂಬ ಜನಗಳಿದ್ದರು, ತುಂಬ ಡಿಸ್ಟರ್ಬ್ ಆಗ್ತಿತ್ತು.
ನೋಡೋಣ.
ಸೊ ಹೊಳೆಯಲ್ಲಿ ಇಲ್ಲೇ ಸ್ನಾನ ಮಾಡಿಕೊಂಡು ಹೊರಟು. ಸೊ ರೆಡಿಯಾಗಿ ದೇವಸ್ಥಾನದ ಹತ್ರ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ತುಂಬ ಜನ ಇತ್ತು. ನಾವು ಬೇರೆ ಮಂಡೇ ಹೋಗೋಣ ಅಂದ್ಕೊಂಡು ಸಂಡೇ ಹೋದೋ, ನಮ್ದು ಅದೇ ಪ್ರಾಬ್ಲಮ್ ಆಗಿದ್ದು. ಸೊ ಅಲ್ಲಿ ಆಲ್ರೆಡಿ ಲಗೇಜ್ ಇಟ್ಟಿದ್ವಲ್ವ, ಅಲ್ಲಿ ಮತ್ತೆ ಒದ್ದೆ ಬಟ್ಟೆ ಇಡೋಕ್ಕೆ ಅಂತ ಹೇಳಿ ಬಂದು ಅಲ್ಲಿ. ಆವಾಗ ನಮ್ಮ ಪಾಪು ಅಲ್ಲಿ ನಂಗೆ ಆಟ ಸಾಮಾನು ಬೇಕು, ನಂಗೆ ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಿದ್ಲು. ಸೊ ನಾನೇ ಫಸ್ಟ್ ದೇವಸ್ಥಾನಕ್ಕೆ ಹೋಗೋಣ, ಅಲ್ಲೆಲ್ಲ ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಹೋಗೋಣ ಅಂದರೂ ಕೇಳ್ತಿರ್ಲಿಲ್ಲ, ತುಂಬ ಹಠ ಮಾಡ್ತಿದ್ಲು. ಇಲ್ಲಿ ಅಮ್ಮ ದೊಡ್ಡಮ್ಮ ಲಗೇಜೆಲ್ಲ ಇಟ್ಬಿಟ್ಟು ಹಣ್ಕಾಯಿ ತಗೋತಾಯಿದ್ರು. ಸೊ ನಾನು ಹಾಗೆ ವೀಡಿಯೋ ಮಾಡಿಕೊಂಡು ಪಾಪು ನೋಡಿಕೊಂಡು ಸೈಡಲ್ಲಿ ನಿಂತಿದ್ದೆ. ಪಾಪು ಆ ಕಡೆ ಈ ಕಡೆ ಹೋಗ್ತಾಯಿದ್ಲು, ನನಗೆ ಅದು ಬೇಕು ಇದು ಬೇಕು ಅಂತ. ಸೊ ಅದೇ ಗ್ಯಾಪಲ್ಲಿ ಅದೇನೋ ತೊಗೊಂಡು ಆಟಾಡ್ತಾ ಇದ್ಲು. ನಾನು ನೋಡ್ತಾ ನಿಂತಿದ್ದೆ. ಲಾಸ್ಟಲ್ಲಿ ಅದನ್ನು ಕೊಟ್ಬಿಟ್ಟು ಬಂದು. ಸೊ ಫಸ್ಟ್ ದೇವಸ್ಥಾನಕ್ಕೆ ಹೋಗಬೇಕು, ನಂತರ ಇದು ಅಂತ ಹೇಳಿ. ಸೊ ಗೈಸ್ ನೆಕ್ಸ್ಟು ಮುಂದೆ ಹೋಗ್ತೀವಿ ಬನ್ನಿ. ಅಲ್ಲಿ ತುಂಬ ಕ್ಯೂ ಐತೆ, ತುಂಬ ಹೊತ್ತು ನಿಂತಿದ್ದೋ. ನನಗಂತೂ ಈ ಪಾಪು ಬೇರೆ ಹಠ ಮಾಡ್ತಿದ್ಲು, ನನಗೆ ಅದು ಬೇಕು, ಜ್ಯೂಸ್ ಬೇಕು, ಅದು ಬೇಕು ಇದು ಬೇಕು ಅಂತ ಹೇಳಿ ಫುಲ್ ಹಠ ಮಾಡ್ತಿದ್ಲು. ಇಲ್ಲಿ ಬೇರೆ ತುಂಬ ಜನ ಇದ್ದರು. ನನಗಂತೂ ಸ್ವಲ್ಪ ಹಿಂಸೆನೇ ಆಗೋಯಿತು. ಚಿಕ್ಕ ಮಕ್ಕಳು ಕರ್ಕೊಂಡು ಅದು ರಶ್ ಇರೋವಂಥ ಜಾತ್ರೆ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ. ನಮ್ಮಮ್ಮಂಗೂ ಮಂಡಿ ನೋವು, ದೊಡ್ಡಮ್ಮಂಗೂ ಮಂಡಿ ನೋವು, ಅವರು ಜಾಸ್ತಿ ಹೊತ್ತು ಎತ್ಕೊಳ್ಳೋಕ್ಕಾಗಲ್ಲ.
ಸೊ ನಾವು ಒಳಗಡೆ ಗರ್ಭಗುಡಿ ಒಳಗಡೆನೂ ಕ್ಯೂ ಕ್ಯೂ ಇತ್ತು, ಅಲ್ಲಿದ್ದು. ಸೊ ಅಲ್ಲೇ ಹಾಗೆ ಕ್ಲಿಪ್ಪಿಂಗ್ಸ್ಗಳನ್ನ ತಗೊಂಡೆ ನಾನು. ನಮ್ಮಿಬ್ ನಮ್ಮ ಹಿಂದ್ಗಡೆ ಇಬ್ಬರು ಹುಡುಗರಿದ್ದರು, ಅವರು ಕೃತನ್ನ ಮಾತಾಡಿಸ್ತಾ ಇದ್ದರು, ಹಾಗೆ ವೀಡಿಯೋ ಮಾಡ್ಕೊತಿರೋದು ನೋಡ್ತಾಯಿದ್ರು. ಸೊ ನಾನು ಹೇಳ್ತಿದ್ದೆ, ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ ನಿಮ್ಮನ್ನು ನೋಡಿ ಅಂತ. ಸೊ ತುಂಬ ಕ್ಯೂ ಇತ್ತು ಗೈಸ್. ಅಂದರೆ ಅಲ್ಲಿ ಸ್ವಲ್ಪ ಕತ್ತಲೆ ಕತ್ತಲೆ ಥರ, ಕಲ್ಲುಗಳಲ್ವ, ಹಿಂದಿನ ಕಾಲದ ಕಲ್ಲುಗಳಲ್ಲಿ ಮಾಡಿರೋದು ಒಳಗಡೆ ಎಲ್ಲ. ಸೊ ಹಾಗಿದ್ರು ಫ್ಯಾನು ಮತ್ತು ಲೈಟ್ ಹಾಕಿದರು, ಆದರೂ ಸ್ವಲ್ಪ ಕತ್ತಲೆ. ಇಲ್ಲಿ ಹಣ್ಕಾಯಿಗೆ ಕೊಡಬೇಕು ಚೀಟಿ ತಗೊಂಡಿದ್ದು, ಅದನ್ನು ಇವರು ಅಲ್ಲೇ ಫುಲ್ ಹಣ್ಕಾಯಿ ಎಲ್ಲ ಮಾಡಲ್ಲ, ಹಾಗೇ ದೇವ್ರ ಮೇಲ್ಗಡೆ ಹೂವು ಹಾಕಿಬಿಟ್ಟು ಒಂದು ಕಾಯಿ ಬಾಳೆಹಣ್ಣು ಎತ್ತಿಟ್ಕೊಬಿಟ್ಟು ವಾಪಸ್ಸು ರಿಟನ್ನು ನಮಗೆ ಕೊಡ್ತಾರೆ. ತುಂಬ ರಶ್ ಇತ್ತು. ನಾನು ಹಂಗೂ ಅವ್ರಿಗೆ ಕಾಣ್ದಂಗೆ ಮೊಬೈಲ್ನ ಹಿಡ್ಕೊಂಡಿದ್ದೆ. ಸೊ ಅದು ಈ ಥರ ಬಂದಿದೆ ವೀಡಿಯೋ. ಅವರಿಬ್ಬರು ಪೂಜೆ ಮಾಡೋರೇನೆ, ಬಟ್ ತುಂಬ ಜನ ಇರೋದ್ರಿಂದ ಇಬ್ಬರು ಹಣ್ಕಾಯಿ ಹಾಕೋಕ್ಕೇ ಇಟ್ಟಿದ್ದಾರೆ ನೋಡಿ. ಅಲ್ಲಿ ದೇವ್ರ ಹತ್ರ ಹೂವನ್ನ ಇದು ಮಾಡಿಬಿಟ್ಟು ಹಾಕ್ತಾ ಇದ್ದಾರೆ ಹಣ್ಕಾಯಿಗೆ. ಏನು ಪೂಜೆ ಮಾಡಲ್ಲ ಅವರು, ಕಾಯಿ ಹಣ್ಣು ಎಲ್ಲ ಅಲ್ಲೇ ಹಾಕ್ಕೊಂಡು ಹೂವು ಮಾತ್ರ ನಮಗೆ ಹಾಕಿ ಕೊಡ್ತಾರೆ. ಸೊ ಅಲ್ಲಿ ನಂತರ ನಾನು ಅಲ್ಲಿ ದೇವ್ರ ಹತ್ರ ಹೋದಾಗ ಅದನ್ನು ಕೂಡ ಮೊಬೈಲ್ ಹಿಡ್ಕೊಂಡಿದ್ದೆ. ಬಟ್ ಏನು ಅಂದರೆ ಅದು ರೆಕಾರ್ಡ್ ಆಗಿಲ್ಲ, ನನಗೆ ಬೇರೆ ಮೇಲ್ಗಡೆ ಇಟ್ಕೊಳ್ಳೋಕ್ಕೆ ಭಯ. ಸೊ ಹಣ್ಕಾಯಿ ಹಿಡ್ದಿದ್ನಲ್ಲ, ಅದ್ರ ಪಕ್ಕ ಮೊಬೈಲ್ನ ಅಡ್ಡ ಹಿಡ್ಕೊಂಡು ವೀಡಿಯೋ ರೆಕಾರ್ಡ್ ಆನ್ ಮಾಡಿದ್ದೆ, ಬಟ್ ಅದಾಗಿಲ್ಲ, ಬರೀ ಕೆಳಗಡೆ ಕಲ್ಲು ಮಾತ್ರ ಆಗಿದೆ. ಸೊ ಆ ವೀಡಿಯೋ ನಾನು ಸ್ಕಿಪ್ ಮಾಡಿದೆ. ನನಗೆ ಬೇರೆ ಭಯ, ಅಲ್ಲಿ ಫುಲ್ ಸ್ಟ್ರಿಕ್ಟು, ಫೋನಂತೂ ಯೂಸೇ ಮಾಡೋ ಹಾಗಿಲ್ಲ. ಬಟ್ ಏನು ಮಾಡಲಿ, ಸ್ವಲ್ಪನಾದರೂ ಆಗಿದ್ದರೆ ಖುಷಿ ಇರೋದು ದೇವ್ರ ಮುಖ ಕಂಡಿದ್ದರೆ, ಬಟ್ ಅಲ್ಲೇನೂ ಕಾಣ್ತಾ ಇರಲಿಲ್ಲ. ಆ್ಯಂಡ್ ನಾನು ಒಂಬತ್ತು ತಿಂಗಳು ನಂತರ ಫಸ್ಟ್ ಟೈಮ್ ದೇವಸ್ಥಾನಕ್ಕೆ ಹೋಗಿರೋದು. ನನ್ನ ಮನೇಲೂ ಕೂಡ ಏನು ದೀಪ ಹಚ್ಚಲ್ಲ, ಪೂಜೆ ಮಾಡಲ್ಲ. ಇದೇ ಫಸ್ಟು ನಾನು ಒಂಬತ್ತು ತಿಂಗಳಾದಮೇಲೆ ದೇವಸ್ಥಾನಕ್ಕೆ ಹೋಗಿರೋದು. ಸೊ ನಾನು ಯೂಟ್ಯೂಬ್ಗೆ ಕೆಲವೊಂದು ವೀಡಿಯೋಗಳನ್ನು ಹಾಕೇ ಇಲ್ಲ, ಅಲ್ಲೇ ಒಂದು ಹದಿನೈದು ದಿನ ಆಯಿತು. ಸೊ ಬೇಜಾರು ನನಗೆ, ಮನಸ್ಸಿಗೆ ನೆಮ್ಮದಿ ಇಲ್ಲ. ದೇವಸ್ಥಾನಕ್ಕೆ ಹೋದ್ರೂ ನೆಮ್ಮದಿ ಇಲ್ಲ ನಮಗೆ, ಆ ಥರದ ಪರಿಸ್ಥಿತಿ. ಸೊ ಇದು ವೀಡಿಯೋ ಆಗಿಲ್ಲ ಗೈಸ್, ದೇವಸ್ಥಾನದ್ದಾಗಿಲ್ಲ, ಬರೀ ಹಣ್ಕಾಯ್ದಾಗಿದೆ. ಸೊ ಇದೊಂದು ಮಾಡಿಕೊಂಡೆ, ಮೇಯ್ನು ಸುಬ್ರಹ್ಮಣ್ಯ ಸ್ವಾಮಿನ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಅಲ್ಲಿಂದ ಹೊರಟು ಇವಾಗ ಪೂಜೆ ಮಾಡಿಸ್ಕೊಂಡು ಒಂದು ಐದು ನಿಮಿಷ ಕೂತಿದ್ದು ದೇವಸ್ಥಾನದಲ್ಲಿ, ಕಾಯಿ ಬಾಳೆಹಣ್ಣೆಲ್ಲ ತಿಂದು ಹೊಟ್ಟೆ ಹಸಿತೈತೆ ಅಂತ ತಿಂದ್ಬಿಟ್ಟು ಇವಾಗ ಲಗೇಜ್ ಇಟ್ಟಿದ್ವಲ್ಲ ಅಲ್ಲಿ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಲಗೇಜ್ ತಗೊಂಡು ಮುಂದೆ ಹೋಗಬೇಕು. ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ರಾಮಲಿಂಗೇಶ್ವರ ದೇವಸ್ಥಾನ ಅಂತ. ಅಲ್ಲಿ ಹೊಳೆ ಅಲ್ಲಿ ಹೊಳೆನೂ ಇದೆ, ಹಾಗೆ ಅಲ್ಲಿ ಮೀನಿಂದು ಇದಿದೆ, ಅಲ್ಲೇ ಎಲ್ಲ ಊಟ ಮಾಡೋದು, ಇಲ್ಲಿ ಊಟ ಮಾಡಲ್ಲ ಯಾರೂ. ಸೊ ಅಲ್ಲಿಗೆ ಹೋಗಬೇಕು ಅಂತ ಹೊರಡ್ತಿದ್ದು. ನೋಡಿ ನಮ್ಮ ಪಾಪು ಅಲ್ಲೂ ನನಗೆ ಅದು ಬೇಕು ಅಂತ ಅಳ್ತಿದ್ಲು, ಬಟ್ ನಾನು ತಕ್ಕೊಡ್ಲಿಲ್ಲ. ಸೊ ಇದು ರಾಮಲಿಂಗೇಶ್ವರ ದೇವಸ್ಥಾನ. ಅಲ್ಲಿಂದ ಇಲ್ಲಿಗೆ ನಡ್ಕೊಬರ್ಬೇಕು, ಒಂದು ಕಾಲು ಗಂಟೆ ಆಗುತ್ತೆ. ಸೊ ಲಗೇಜ್ ತೊಗೊಂಡು ಪಾಪು ಎಲ್ಲ ಎತ್ಕೊಂಡು ಬರೋದು ಸ್ವಲ್ಪ ಹಿಂಸೆ ಆಯಿತು. ಬಟ್ ಮೂರು ಜನ ಇದ್ವಲ್ವ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ನಡ್ಕೊಂಡ್ಬಂದು. ಸೊ ಇಲ್ಲಿ ದೇವಸ್ಥಾನದೊಳಗಡೆ ಹೋಗಲಿಲ್ಲ, because ಒಂದು ಗಂಟೆ ಆಯಿತು, ತುಂಬ ಹಸಿವಾಗ್ತಿತ್ತು ಅಂತ ಹೇಳಿ ಇಲ್ಲಿ ಈಚೆ ಕಡೆಯಿಂದನೇ ಕೈ ಮುಕ್ಕೊಂಡು, ಯಾಕಂದರೆ ನಾವು ಆಲ್ರೆಡಿ ಹೋಗಿದ್ದೀವಲ್ವ, ದೇವಸ್ಥಾನ ನೋಡಿದ್ದೀವಲ್ವ, ಆಚೆ ಕಡೆಯಿಂದನೇ ಕೈ ಮುಕ್ಕೊಂಡು ಇನ್ನೇನು ಒಳ್ಳೇದು ಮಾಡಪ್ಪ ಅಂತ ಆಚೆ ಕಡೆಯಿಂದನೇ ಕೇಳಿಕೊಂಡೆ. ಪಾಪನ ಕೈ ಮುಗಿಯಮ್ಮ ಅಂತ ಹೇಳ್ತಿದ್ದೆ, ಬಟ್ ಅವಳು ಆಟ ಆಡ್ತಿದ್ಲು, ಕೈ ಮುಗಿಲಿಲ್ಲ ಅವಳು. ಸೊ ನೆಕ್ಸ್ಟು ಇವಾಗ ಊಟ ಮಾಡೋಕ್ಕೆ ಹೋಗಬೇಕು. ಊಟಕ್ಕೆ ಅಂದ್ಬಿಟ್ಟು ನಾವು ಜಾಗ ಹುಡುಕ್ತಾ ಇದ್ದೋ. ತುಂಬ ಜನ ಇದ್ದರು, ಅಲ್ಲಿ ಜಾಗನೇ ಇರಲಿಲ್ಲ, ಎಲ್ಲನೂ ಕೂಡ ಕವರ್ ಮಾಡ್ಕೊಂಡಿದ್ರು. ಸೊ ನಾವು ಈಗ ಊಟಕ್ಕೆ ಹೋಗಬೇಕು ಅಂದ್ಬಿಟ್ಟು ಎಲ್ಲಿ ಹೋಗೋದು ಅಂತ ಅಮ್ಮ ಅವರು ಮಾತಾಡ್ತಿದ್ರು, ತುಂಬ ಜನ ಇದ್ದಾರೆ ಅಂತ. ಮಂಜಣ್ಣ ಅವ್ರ ಪೋಸ್ಟ್ರ್ ಹಾಕಿದ್ದಾರೆ, ಎ ಮಂಜಣ್ಣ ಅವ್ರದ್ದು ಪೋಸ್ಟ್ರದು ಬ್ಯಾನರ್ ಹಾಕಿದ್ದಾರೆ. ಸೊ ಈಚೆ ಕಡೆಯಿಂದನೇ ಕೈ ಮುಕ್ಕೋತಿದ್ದಾರೆ ನೋಡಿ. ಈಗ ಹೊರಟು. ಸೊ ಮನೆಯಿಂದನೇ ಮಾಡ್ಕೊಬಂದಿದ್ದು ಪುಳಿಯೋಗರೆ ಮತ್ತು ಮೊಸರನ್ನ ನಾನೇ ಮಾಡಿದ್ದೆ. ಅಷ್ಟೊತ್ತಿಗೆ ಮಾಡಿ ಬಾಕ್ಸ್ಗೆಲ್ಲ ರೆಡಿ ಮಾಡ್ಕೊಬಂದಿದ್ದು. ಸೊ ಪಾಪು ಖಾರ ಏನೂ ತಿನ್ನಲ್ವಲ್ಲ, ಅವಳು ಸ್ವಲ್ಪ ಮೊಸರನ್ನ ತಿಂದಳು, ನಾವು ಸ್ವಲ್ಪ ಪುಳಿಯೋಗರೆ ಮೊಸರನ್ನ ತಿಂದು. ಇಲ್ಲಿ ಮೀನಿಗೆ ಅಂತ ಹೇಳಿ ಪುರಿ ಎಲ್ಲ ಮಾರ್ತಿರ್ತಾರಲ್ಲ, ಅವರೇ ಚಾಪೆ ಹಾಕಿದ್ದಾರೆ. ಯಾಕಂದರೆ ಯಾರಾದರೂ ಬಂದು ಕೂತ್ಕೊಂಡವರು ಚಾಪೆ ಮೇಲೆ ಹೋಗಬೇಕಾದ್ರೆ ಪುರಿಗೆ ಊಟ ಹಾಕೋಕ್ಕೆ ಹೋಗಬೇಕಾದ್ರೆ ನಮ್ಮ ಹತ್ರನೇ ಪುರಿ ತಗೊಂಡೋಗಲಿ, ಜೋಳದ ಪುರಿ ಮತ್ತು ನಾರ್ಮಲ್ ಪುರಿ ಇರುತ್ತಲ್ಲ ಅದನ್ನು ತಗೊಂಡು ಹೋಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಅವರು ಈ ಚಾಪೆ ಹಾಕಿದ್ದಾರೆ. ಇಲ್ಲೇ ಕೂತ್ಕೊಳ್ಳಿ ಇಲ್ಲೇ ಕೂತ್ಕೊಳ್ಳಿ ಅಂದರು. ಸೊ ಕೂತ್ಕೊಂಡು ಹಾಗೆ ಅವ್ರ ಹತ್ರನೇ ಪುರಿ ತೊಗೊಂಡು ಬಂದು ಇಲ್ಲಿ ಮೀನಿಗೆ ಹಾಕ್ತಾ ಇದ್ದಾಳೆ ನೋಡಿ ನಮ್ಮ ಕೃತು. ನಮ್ಮಮ್ಮ ಅಲ್ಲಿ ಊಟ ಮಾಡಿದ ಪ್ಲೇಟು ಬಾಕ್ಸ್ ಎಲ್ಲ ಅಲ್ಲೇ ತೊಳ್ಕೊತಾ ಇತ್ತು. ಇಲ್ಲಿ ತುಂಬ ಅಂದರೆ ತುಂಬ ಮೀನುಗಳಿದ್ದಾವೆ, ಯಾರೂ ಈ ಮೀನುಗಳನ್ನ ಹಿಡಿಯಲ್ಲ. ಸೊ ದೇವ್ರ ಮೀನು ಅಂತ ಕರೀತಾರೆ. ಸೊ ಮೀನು ನೋಡ್ಕೊಂಡಾಯಿತು, ಮೀನಿಗೂ ಪುರಿ ಎಲ್ಲ ಹಾಕಾಯಿತು. ಸೊ ಇವಾಗ ಹೊರಟು. ತುಂಬ ಬಿಸಿಲಿತ್ತು, ಜಾತ್ರೆಗೆ ಹೋಗಿಲ್ಲ ಇನ್ನು. ನಮ್ಮ ಪಾಪು ಬೇರೆ ನನಗೆ ಅದು ಬೇಕು ಇದು ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ಲು. ಸೊ ಹಂಗಾಗಿ ಜಾಸ್ತಿ ಹೊತ್ತಿಲ್ಲಿ ನಾವು ಇರಲಿಲ್ಲ, ತುಂಬ ಬಿಸಿಲು ಬೇರೆ ಇತ್ತು, ಭಯ ಕೂಡ. ಪಾಪು ತುಂಬ ಹತ್ತಿರ ಹೋಗಿ ನಿಂತ್ಕೊತಿದ್ಲು, ಎಲ್ಲಿ ನೀರೊಳಗಡೆ ಬಿದ್ದರೆ ಮಿಸ್ಸಾಗಿ ಅಲ್ಲೆಲ್ಲ ಕಲ್ಲುಗಳೆಲ್ಲ ಐತೆ ಅಂತೇಳಿ. ತುಂಬ ಹೊತ್ತು ಇರಲಿಲ್ಲ ನಾವು, ಹೊರಟು. ಸೊ ತುಂಬ ಬಿಸಿಲಿತ್ತು ಗೈಸ್, ನನಗಂತೂ ಒಂಥರ ಸುಸ್ತಾಗೋಯ್ತು. ಎಲ್ಲೇ ಪಾಪುನ ಎತ್ಕೊಂಡು ನಡೆಯೋಕ್ಕಾಗ್ತಿರ್ಲಿಲ್ಲ. ಹಂಗೂ ಸ್ವಲ್ಪ ಅವಳಿಗೆ ನೈಸ್ ಮಾಡಿ ಸ್ವಲ್ಪ ದೂರ ಸ್ವಲ್ಪ ದೂರ ನಡೆಸ್ದೆ ನಾನು. ಹಂಗೂ ಅವಳು ನಡೀತಾ ಇರಲಿಲ್ಲ. ಎರಡು ನಿಮಿಷ ನಡೆದ್ಬಿಟ್ಟು ಎತ್ಕೋ ಎತ್ಕೊಳ್ಳಮ್ಮ ನನ್ನ ಅಂತ ಅನ್ನೋಳು. ತುಂಬ ಅಂದರೆ ತುಂಬ ಸಾಕಾಗೋಯ್ತು ನನಗೆ, ಆಗಲೇ ಇಲ್ಲ. ಸೊ ಊಟ ಎಲ್ಲ ಆಯಿತು ನೋಡಿ. ಮೀನಿಗೆ ಪುರಿ ತಂದ್ವಲ್ಲ, ಅದೇ ಥರದ್ದು ನನಗೆ ತಿನ್ನೋಕ್ಕೆ ಬೇಕು ಅಂತ ಹೇಳಿ ಮತ್ತೆ ದುಡ್ಡಿಸ್ಕೊಂಡು ತೊಗೊಂಡು, ಅದು ಅವಳಿಗಂತೆ. ಸೊ ಅದನ್ನು ಬ್ಯಾಗ್ ಒಳಗಡೆ ಹಾಕ್ಕೊಂಡು ಮನೆಗೂ ಕೂಡ ತಗೊಬಂದ್ಲು. ತುಂಬ ಹಠ ಮಾಡ್ತಾಳೆ, ಹಿಡ್ದಿದ್ದೇ ಹಠ, ಬೇಕು ಅಂದಿದ್ದು ಬೇಕೇ ಬೇಕು ಅವಳಿಗೆ. ಸೊ ನಾವು ಪಾಪ ಅವ್ರ ಹತ್ರನೇ ತಗೊಂಡು ಅವ್ರು ಹಾಕಿದ ಚಾಪೆ ಮೇಲೆ ಕೂತಿದ್ವಲ್ಲ ಅಂಥೇಳಿ. ನೆಕ್ಸ್ಟು ಅಲ್ಲಿಂದ ಬಂದಮೇಲೆ ಅಮ್ಮಂಗೆ ಬಳೆ ತೊಡಸ್ಕೊತಾ ಇತ್ತು ಅಮ್ಮ. ನಮ್ಮ ದೊಡ್ಡಮ್ಮ ಯಾವಾಗಲೂ ಜಾತ್ರೆಗೆ ಬಂದರೆ ಅವರೇನೆ ಬಳೆ ತೊಡಿಸ್ತಾರೆ ಅವ್ರ ತಂಗಿಗೆ. ಸೊ ಹಾಗಾಗಿ ಗಟ್ಟಿ ಬಳೆ ಇರಲಿ ಅಂದ್ಬಿಟ್ಟು ಹೇಳಿ ತೊಡಸ್ಕೊತಾ ಇತ್ತು.
ನಾನು ಅಲ್ಲೇ ಹಂಗೆ ಕೂತ ಕೂತಿದ್ದೆ. ನಮ್ಮ ಪಾಪು ಬಾ ಅಲ್ಲಿಗೆ ಹೋಗೋಣ ಅಲ್ಲಿಗೆ ಹೋಗೋಣ, ಆಟೋ ಸಾಮಾನು ತಗೊಡು ಅಂತ ಏ ಫುಲ್ ಹಠ ಮಾಡ್ತಿದ್ಲು. ನಾನು ಒಂದು ಐದು ನಿಮಿಷ ತಾಳು, ಅಜ್ಜಿನೂ ಬರಲಿ, ಅಜ್ಜಿ ಜೊತೆ ಹೋಗೋಣ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಹಾಗೂ ಇವಳು ಈ ಕಡೆ ನನಗೆ ಆ ಬಳೆ ತಗೊಡು, ನನಗೆ ಈ ಬಳೆ ತಗೊಡು ಅಂತ ಎಲ್ಲ ನೋಡ್ತಾಯಿದ್ಲು. ನಾನು ಬೇಡ ಅಂದೆ, ಯಾಕಂದರೆ ಅವಳ ಹತ್ರ ಇದ್ದಾವೆ, ಬಟ್ ಅವಳು ಇರೋದನ್ನೇ ಹಾಕಲ್ಲ, ಬೆಳ್ಳಿ ಬಳೆ ಹಾಕ್ತೀವಲ್ವ ಡೈಲಿ ಯೂಸ್ಗೆ. ನಾನು ಬೇಡ ಅಂದೆ, ಸುಮ್ಮನೆ ವೇಸ್ಟು ಗೈಸ್, ಮನೇಲಿ ತುಂಬ ಬಳೆಗಳಿವೆ ಅವಳ ಹತ್ರ, ಮತ್ತು ಅಲ್ಲಿರೋವಷ್ಟು ಚೆನ್ನಾಗೂ ಇರಲಿಲ್ಲ, ನನಗೇನೋ ಇಷ್ಟ ಆಗಲಿಲ್ಲ, ಹಾಗಾಗಿ ಬೇಡ ಅಂದೆ. ನೋಡಿ ಮನಸ್ಕೊಂಡು ನಿಂತವಳೆ, ಬೇಡ ಅಂದ್ಲಲ್ಲ ಬಳೆ ಅಂದ್ಬಿಟ್ಟು ಮನಸ್ಕೊಂಡಿದ್ಲು. ಆಮೇಲೆ ಇಲ್ಲಿ ಬೇಡ ಮಗಳೇ, ಇವು ಚೆನ್ನಾಗಿಲ್ಲ, ಬೇರೆ ಕಡೆ ತಗೊಳ್ಳೋಣ ಅಂತ ಹೇಳಿ ಸಮಾಧಾನ ಮಾಡಿದೆ. ಆಮೇಲೆ ಸುಮ್ಮನಾದ್ಲು. ನಂಗೆ ಆಮೇಲೆ ನಮ್ಮ ಅಮ್ಮಂದು ಬಳೆ ತೊಡ್ತಾನೇ ಇದ್ದರು, ಅದೇನಕ್ಕೋ ತೊಡೋಕ್ಕಾಗ್ತಿರ್ಲಿಲ್ಲ ಅಂದ್ಬಿಟ್ಟು ನಿಧಾನ ಅಂದರೆ ನಿಧಾನ ಮಾಡಿದ್ರು. ಸೊ ಅಲ್ಲಿಂದ ನಾವು ಹೊರಟು ಬಳೆ ಎಲ್ಲ ತೊಡಿಸ್ಕೊತು ಅಮ್ಮ. ನಾನು ಏನು ನನಗೇನು ಅಂತ ತೊಗೊಳ್ಳಿಲ್ಲ, ನನ್ನ ತಂಗಿಗೆ ಒಂದೆರಡು ಕ್ಲಿಪ್ ತೊಗೊಂಡೆ ಅಷ್ಟೇ, ನಾನೇನು ತೊಗೊಳ್ಳಿಲ್ಲ. ಸೊ ಇಲ್ಲಿ ಜಾತ್ರೆ ತುಂಬ ಜಾತ್ರೆ ಇತ್ತು, ತುಂಬ ಜನಗಳು ಇದ್ದರು. ಇಲ್ಲಿ ಹೋಗ್ತಾ ಇದ್ದೋ ಗೈಸ್, ಅದನ್ನ ನೋಡಿಬಿಟ್ಲು, ಅದೇ ಆಟ ಆಡೋದನ್ನ ನೋಡಿಬಿಟ್ಟು ನನಗೂ ಬೇಕು ನನಗೂ ಬೇಕು. ಲಾಸ್ಟ್ ಟೈಮ್ ನಾವು ಹೋಗಿದ್ದು ಅವ್ರ ಸ್ವಂತ ಅಪ್ಪ ಇದ್ದಾಗ ಲಾಸ್ಟ್ ಟೈಮ್ ಜಾತ್ರೆಗೆ ನಾವು ಹೋಗಿ ಅಲ್ಲಿ ಟ್ರೈನ್ದಿದೆ, ಆ ಟ್ರೈನಲ್ಲಿ ಕೂತ್ಕೊಂಡು ಎಲ್ರೂ ಆಟ ಆಡಿದ್ದು, ನಮ್ಮ ಸ್ವಂತ ಕರ್ಕೊಂಡೋಗಿದ್ದು. ಈ ಸಲ ನೋಡಿಬಿಟ್ಟು ಹೋಗಲೇಬೇಕು ಅಂತ ಬಡ್ಕೊಬಿಟ್ಲು, ಕೆಚ್ಕೊಂಡು ಬಡ್ಕೊಂಡು ಹೋಗಲಿ ನಾವು ಆಡೋಕ್ಕಾಗುತ್ತಾ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಫಸ್ಟು ಕರ್ಕೊಂಡು ಹೋದಾಗ ಅವಳೇ ಹೋದ್ಲು, ನನಗೆ ಯಾವ್ದು ಬೇಕು ಹೇಳ್ತೀನಿ ಬಾರಮ್ಮ ತೋರಿಸ್ತೀನಿ ಅಂದ್ಬಿಟ್ಟು ಮುಂದೆ ಮುಂದೆ ಹೋದ್ಲು. ಸೊ ಅವಳಿಗೆ ಯಾವ್ದು ಇಷ್ಟ ಆಗುತ್ತೆ ನೋಡೋಣ ಅಂದ್ಬಿಟ್ಟು ನಾನು ಅದ್ರ ಹಿಂದೆ ಹೋದೆ. ಫಸ್ಟು ಆ ನವಿಲು ಥರ ಇತ್ತಲ್ಲ ಅದನ್ನು ತೋರಿಸಿದ್ದು, ನವಿಲ್ದು ಆಡ್ತೀನಿ ಕಣಮ್ಮ ನಾನು ಅಂತ ತೋರಿಸಿದ್ದು ಅದ್ರ ಹತ್ರ ಹೋಗಿ. ನಾನು ಹೌದಾ ಸರಿ ಅಂತ ಫಸ್ಟು ಓಕೆ ಅಂತ ಅಂದೆ. ಬಟ್ ಓಕೆ ಅಂದರೆ ಅಲ್ಲಿ ಮಕ್ಕಳಾಡೋದು ಈ ಥರದ್ದಿತ್ತು. ಸೊ ನಾನು ಇದೈತೆ ಬಾ ಮಗಳೇ ಇದಾಟ ಆಡು ಅಂದಿದ್ದಕ್ಕೆ ಸರಿ ಅಂತ ಬಂದ್ಲು. ಬಟ್ ಏನಕ್ಕೆ ಟಿಕೆಟು ತೊಗೊಬಿಟ್ಟಿದ್ದೀನಿ ಗೈಸ್, ಟಿಕೆಟ್ ತೊಗೊಂಡಿದ್ದೀನಿ, ನನಗೆ ಆಟ ಆಡೋಕ್ಕಾಗಲ್ಲ ಬೇಡ ಅಂತ ಅಳ್ತಾವಳೆ. ಆಟ ಆಡಬೇಕು ಕಣವ್ವ, ಆಟ ಆಡೋದು ಅಂದರೂ ಕೇಳ್ತಿಲ್ಲ. ನಾನು ಆಟ ಆಡಲ್ಲ ಅಂದ್ಬಿಟ್ಟು ವಾಪಸ್ ಹಿಡಿದ್ಬಿಟ್ಲು. ನಾನಾಗ ಹೇಳ್ದೆ, ಮೇಡಮ್ ಈಗ ಟಿಕೆಟ್ ತೊಗೊಂಡಿದ್ದೀವಿ, ಇದ್ರಲ್ಲಿ ಆಟ ಆಡ್ತಾಳೆ, ಅದನ್ನೇ ಟಿಕೆಟ್ನ ಚೇಂಜ್ ಮಾಡ್ಕೊಳ್ಳಿ, ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತ. ಅವರು ಸರಿ ಅಂದರು. ಆಗ ಅದೇ ಟಿಕೆಟ್ನ ಈ ಪಕ್ಕದವ್ರಿಗೆ ಕೊಟ್ಬಿಟ್ಟು, ಆಗ ಇಲ್ಲಿ ಕುದುರೆ ಥರ ಇದೆಯಲ್ಲ ನೋಡಿ, ಇದ್ರಲ್ಲಿ ಆಟ ಆಡಿಸಿದ್ದು. ನನಗಂತೂ ಸಾಕು ಸಾಕಾಗಿ ಹೋಗೋಯ್ತು. ಅವರು ಟಿಕೆಟ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದಕ್ಕೆ ಸರಿ ಹೋಯಿತು, ಇಲ್ಲಾಂದರೆ ಐವತ್ತು ರೂಪಾಯಿ ಸುಮ್ಮನೆ ವೇಸ್ಟ್ ಆಗಿರೋದು. ಐದು ನಿಮಿಷಕ್ಕೆ ಐವತ್ತು ರೂಪಾಯಿ ತೊಗೊಂಡ್ರು ಗೈಸ್. ಫಸ್ಟು ಹತ್ತು ನಿಮಿಷ ಅಲ್ವಾ ಅಂದೆ, ಇಲ್ಲ ಹತ್ತು ನಿಮಿಷ ಇಲ್ಲ, ಬರೀ ಐದೇ ನಿಮಿಷ ಅಂದ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ರೌಂಡೇನೋ ಆಡಿಸಿದ್ರು ಅಷ್ಟೇ. ಹಾಗೆ ನಮ್ಮ ಪಾಪು ಆಡ್ತಿದ್ದು ನೋಡಿ, ಯಾರೋ ಒಂದು ಮೂರು ಜನ ಮಕ್ಕಳು ಕೂಡ ಬಂದರು, ದೊಡ್ಡ ದೊಡ್ಡ ಮಕ್ಕಳು. ನಮ್ಮ ಪಾಪುನೇ ಚಿಕ್ಕೋಳು. ಸೊ ಚೆನ್ನಾಗಿ ಆಟಾಡ್ತಿದ್ಲು, ವೀಡಿಯೋ ಮಾಡ್ಕೊತಿದ್ದೆ, ನನ್ನ ನೋಡು ಅಂತ ಹೇಳ್ತಿದ್ದೆ, ಹಾಗೆ ನನ್ನನ್ನೇ ನೋಡ್ತಾಯಿದ್ಲು.
ಅವಳು ಹೆಂಗೋ ಖುಷಿ ಆದ್ಲು. ಮತ್ತೆ ಹೇಳ್ತಾಳೆ ಅದನ್ನು ಆಟ ಆಡ್ತಿರ್ಬೇಕಾದ್ರೆ ಅಲ್ಲಿ ಇನ್ನೊಂದು ಐತಲ್ಲ ಕಾರ್ದೊಂದಿತ್ತು, ಕಾರ್ ಓಡಿಸ್ತಾರಲ್ಲ ಆ ಥರದ್ದು, ಅದನ್ನು ಆಟ ಆಡಿಸು ಅಂತ ಹೇಳ್ತಾವಳೆ. ನಾನು ಹ್ಞೂ ಹ್ಞೂ ಫಸ್ಟ್ ಬಾ, ಇಳಿದು ಬಾ ನೀನು, ಇದನ್ನು ಆಟ ಆಡು ಅಂದ್ಬಿಟ್ಟು ಸಮಾಧಾನ ಮಾಡಿದೆ. ಅವಳ ಕಣ್ಣೆಲ್ಲ ಅದ್ರ ಮೇಲೆ ಇತ್ತು. ಆ ಕಡೆ ನೋಡ್ತಿದ್ಲು, ಇದರಿಂದ ಇಳಿದುಬಿಟ್ಟು ನಾನು ಅದಕ್ಕೆ ಹೋಗಬೇಕು ಅಂತ ಆ ಕಡೆಯೇ ನೋಡ್ತಾಯಿದ್ಲು. ಸೊ ಇದನ್ನು ಅವ್ರು ಜಾಸ್ತಿ ಹೊತ್ತು ಏನು ಆಟ ಆಡಿಸ್ಲಿಲ್ಲ, ಒಂದು ಐದು ನಿಮಿಷ ಏನೋ ಆಟ ಆಡಿಸಿದ್ರು ಅಷ್ಟೇ. ಆಮೇಲೆ ಸ್ಲೋ ಆಗಿ ಆಟ ಆಡಿಸ್ತಿದ್ರು. ನಾನು ಸ್ವಲ್ಪ ಫಾಸ್ಟ್ ಮಾಡಿ ಅಂದೆ. ಒಂದು ಎರಡು ರೌಂಡ್ ಫಾಸ್ಟ್ ಮಾಡಿದಾಗ ನನ್ನ ಮಗಳು ಸ್ವಲ್ಪ ಹೆದರ್ಕೊಂಡ್ಳು. ಸೊ ಬೇಡ ಬೇಡ ಅಂದ್ಬಿಟ್ಟು ಮತ್ತೆ ಸ್ಲೋನೇ ಮಾಡಿಸ್ದೆ ನಾನು. ಇದರಿಂದ ಇಳಿದ್ಬಿಟ್ಟು ಗೈಸ್ ಅದಕ್ಕೆ ಕರ್ಕೊಂಡೋಗು ಅಂತ ಏನು ರೋಡಲ್ಲಿ ಬಿದ್ಕೊಂಡು ಒದ್ದಾಡ್ತಾವಳೆ ಅವಳು. ಎಷ್ಟು ಒದ್ದಾಡಿದ್ರು ನಾವು ಬಿಡಲಿಲ್ಲ. ಅಲ್ಲಿಂದ ಬಸ್ ಸ್ಟಾಪ್ ಹತ್ರ ನಡ್ಕೊಬಂದು ಅಲ್ಲಿಂದ ಬಸ್ ಬಂತು. ಸೊ ಒಂದು ಟ್ವೆಂಟಿ ಮಿನಿಟ್ಸ್ ಬಿಸಿಲಲ್ಲೇ ನಿಂತಿದ್ದು, ಅದಾದ ನಂತರ ಬಸ್ ಬಂತು. ಸೊ ಹೇಗೋ ನಮ್ಮ ಪುಣ್ಯಕ್ಕೆ ಸೀಟ್ ಸಿಕ್ತು. ಸೀಟಲ್ಲಿ ಕುತ್ಕೊಂಡು ಆರಾಮಾಗಿ ಸಾಲಿಗ್ರಾಮ ಬಸ್ ಸ್ಟಾಪಿಗೆ ಬಂದು, ಸೊ ಅವಳು ಐಸ್ ಕ್ರೀಮ್ ಬೇಕು ಅಂದಿದ್ಲು, ಐಸ್ ಕ್ರೀಮ್ ಕೊಡಿಸ್ದೆ. ಅಲ್ಲಿ ಮೇಲ್ಗಡೆ ಕಡ್ಡಿ ಥರ ಕಾಣ್ತಿದೆಯಲ್ಲ ಅದನ್ನೇ ಅವಳು ಆಟ ಸಾಮಾನು ತಗೊಂಡಿದ್ದು. ಬಟ್ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಸೊ ಎಲ್ಲರೂ ಅವಳ ಜೊತೆ ನಾವು ಕೂಡ ಒಂದೊಂದು ಕೋನ್ ಐಸ್ ಕ್ರೀಮ್ ತೊಗೊಂಡು ತಿಂದ್ಬಿಟ್ಟು, ಸೊ ನಂತರ ಒಂದು ಆಟೋ ಬಂತು. ಆಟೋದಲ್ಲಿ ಊರಿಗೆ ಬಂದು, ಸೊ ನಾವು ಮನೆಗೆ ಬಂದಾಗ ಒಂದು ನಾಲ್ಕು.